हम बताएंगे शादी कर रहे नहीं कर रहे।
ಸುಂದರವಾದ ಹೆಂಡತಿ ಇದ್ರೂ ಇನ್ನೊಬ್ಬಳ ಜೊತೆ ಸುತ್ತಾಡೋ ಅದೆಷ್ಟೋ ಗಂಡಸರಿದ್ದಾರೆ. ಇದಕ್ಕೆ ಹೆಂಡತಿಯರು ಹೊರತಾಗಿಲ್ಲ ಬಿಡಿ. ಆದ್ರೆ ಇಲ್ಲೊಬ್ಬ ಭೂಪ ಗುಟ್ಟಾಗಿ ನಡೆಸಿದ್ದ ನಾಟಕ ಬಯಲಾಟವಾಗಿದೆ.
शादी कर रहे, शादी कर रहे, हम बताएंगे शादी कर रहे नहीं कर रहे।
MadhyaPradeshದ Nichum ಜಿಲ್ಲೆಯ ಗ್ರಾಮ ಪಂಚಾಯತ್ ಸದಸ್ಯ ಜಿತೇಂದರ್ ಎಂಬಾತ ಪ್ರೇಯಸಿಯೊಂದಿಗೆ ಇರುವಾಗಲೇ ಸಿಕ್ಕಿಬಿದ್ದಿದ್ದಾನೆ. ಗಂಡನ ಪ್ರೇಯಸಿಗೆ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ. ಅಷ್ಟಕ್ಕೂ ಜಿತೇಂದರ್ ಮೊದಲೊಂದು ಮದುವೆಯಾಗಿ ಆಕೆಗೆ ಡೈವರ್ಸ್ ಕೊಟ್ಟಿದ್ದ. ಬಳಿಕ ಎರಡನೇ ಮದುವೆಯಾಗಿ ಆಕೆಗೆ ನಾಲ್ಕು ಮಕ್ಕಳನ್ನ ಕೊಟ್ಟಿದ್ದ. ಇಷ್ಟಾದ್ರೂ ಹೆಣ್ಣಿನ ಆಸೆ ಆತನನ್ನ ಬಿಟ್ಟಿರ್ಲಿಲ್ಲ. ಮೂರನೆಯವಳೊಂದಿಗೆ ತಿರುಗಾಡುವಾಗ ರೆಡ್ ಹ್ಯಾಂಡ್ ಆಗಿ ತಗಲಾಕೊಂಡಿದ್ದಾನೆ. ತನ್ನ ಮಕ್ಕಳ ಜೊತೆ ದಾಳಿ ಮಾಡಿದ ಜಿತೇಂದರ್ ಹೆಂಡತಿ ನಡು ರಸ್ತೆಯಲ್ಲೇ ಗಂಡನ ಪ್ರೇಯಸಿಯನ್ನ ಎಳೆದಾಡಿ ಹೊಡೆದಿದ್ದಾರೆ. ಈ ವಿಡಿಯೋ ಮತ್ತು ಫೋಟೋಗಳು ಭಾರಿ ವೈರಲ್ ಆಗ್ತಿವೆ.
ನಿಮ್ಮ ಮೈರಾ ಶೋರೂಮ್ ತನ್ನ ಪ್ರಿಯ ಗ್ರಾಹಕರಿಗೆ ಮದುವೆಗೆ ಬೇಕಾಗುವ ಹೊಸ ಬಗೆಯ ಕಲೆಕ್ಷನ್ಗಳನ್ನು ಪರಿಚಯಿಸುತ್ತಿದೆ. ಮದುವೆ ಸಮಾರಂಭಕ್ಕೆ ಬೇಕಾಗುವ ಸೂಟಿಂಗ್ಸ್ ಮತ್ತು ಶರ್ಟಿಂಗ್, ರಾಮರಾಜ್ ಪಂಚೆ ಶರ್ಟ್, ಶೇರ್ವಾನಿ, ಕುರ್ತಾ ಪೈಜಾಮಾ ಸೆಟ್ ಹಾಗೂ ಹೊಸ ಬಗೆಯ ಸೂಟ್ಸ್ಗಳನ್ನ ಒಳ್ಳೆಯ ಬೆಲೆಯಲ್ಲಿ ನೀಡುತ್ತಿದೆ. ಹಾಗೂ ಫಾರ್ಮಲ್ ಶರ್ಟ್ಸ್ ಮತ್ತು ಫಾರ್ಮಲ್ ಪ್ಯಾಂಟ್ಗಳನ್ನ ಯೋಗ್ಯ ದರದಲ್ಲಿ ನೀಡುತ್ತಿದೆ. ಮಹಿಳೆಯರಿಗಾಗಿ ಹಾಗೂ ಚಿಕ್ಕ ಮಕ್ಕಳಿಗಾಗಿ lehenga, crop top, gharara sets, Anarkali chudi sets ಮತ್ತು ಲಾಂಗ್ ಗೌನ್ಸ್ ಹೀಗೆ ಹೊಸ ಬಗೆಯ ಕಲೆಕ್ಷನ್ಗಳನ್ನು ಖರೀದಿಸಿ ನಿಮ್ಮವರೊಂದಿಗೆ ಮದುವೆ ಮತ್ತು ಇನ್ನಿತರ ಸಮಾರಂಭವನ್ನು ವಿಜೃಂಭಣೆಯಿಂದ ಆಚರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Myra showroom, Lakkam complex, Yadawad circle, Lokapur road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.